ಉತ್ಸವಗಳ ನಾಡು ಪೊಡವಿಗೊಡೆಯ ಕೃಷ್ಣನ ಸನ್ನಿಧಿಯಲ್ಲಿ ಅಷ್ಟಮಿಯ ಸಂಭ್ರಮಕ್ಕೆ ಕ್ಷಣಗಣನೆ ಶುರುವಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಉಡುಪಿಯ ಕೃಷ್ಣ ಮಠದಲ್ಲಿ ಸಂಭ್ರಮದ ಶ್ರೀಕೃಷ್ಣ ಜನ್ಮಾಷ್ಟಮಿ ಮತ್ತು ವಿಟ್ಲಪಿಂಡಿ ಉತ್ಸವ ನಡೆಯಲಿದೆ. ಈ ಬಾರಿ ಅತ್ಯದ್ಭುತವಾಗಿ ಕೃಷ್ಣ ಮಾಸೋತ್ಸವವನ್ನು ಪುತ್ತಿಗೆ ಶ್ರೀಗಳು ಹಮ್ಮಿಕೊಂಡಿದ್ದು, ಇದರಲ್ಲಿ ಲಡ್ಡೋತ್ಸವ, ಕ್ರೀಡೋತ್ಸವ ಹಾಗೆಯೇ ಗೀತೋತ್ಸವ, ಸಾಂಸ್ಕೃತಿಕ ಉತ್ಸವ ಸೇರಿದಂತೆ ಹಲವು ಬಗೆಯ ಉತ್ಸವಗಳು ನಡೆಯಲಿವೆ ಎಂದು ಪರ್ಯಾಯ ಪುತ್ತಿಗೆ ಮಠಾಧೀಶರಾದ ಸುಗುಣೇಂದ್ರ ತೀರ್ಥ ಸ್ವಾಮೀಜಿ ಹೇಳಿದ್ದಾರೆ. ಈಗಾಗಲೇ ಪ್ರತಿನಿತ್ಯ ರಥಬೀದಿಯಲ್ಲಿ ಕೃಷ್ಣೆಯರ ರಾಧೆಯರ ಕಲರವ ಕೇಳಿಬರ್ತಾ ಇದೆ. ರಥಬೀದಿಯ ಸುತ್ತ ವಿವಿಧ ಅಲಂಕಾರಗಳಿಂದ ಸಿಂಗಾರಗಳು ಆರಂಭಗೊಂಡಿವೆ. ಇನ್ನು ಕೆಲವೇ ದಿನಗಳಲ್ಲಿ ಉಡುಪಿಯ ರಥಬೀದಿ ನಂದಗೋಕುಲದಂತೆ ಸಿಂಗಾರಗೊಳ್ಳಲಿದೆ. ಈ ಮೂಲಕವಾಗಿ ಜಗತ್ಪ್ರಸಿದ್ಧವಾದಂತಹ ಉಡುಪಿಯ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ವಿಟ್ಲ ಪಿಂಡಿ ಮತ್ತೊಂದು ಬಾರಿ ತನ್ನ ಆಕರ್ಷಣೆಯನ್ನ ಜಗತ್ತಿಗೆ ತೆರೆದಿಡಲಿದೆ.
ಪ್ರಯುಕ್ತ ಈ ಸಲ ಹೊಸ ಕಾರ್ಯಕ್ರಮ ಹುಲಿವೇಷ ಸ್ಪರ್ಧೆ. ಅದರಲ್ಲಿ ಪ್ರಥಮ ಬಹುಮಾನವಾಗಿ
ಟಿ ವಿ ಎಸ್ ಕೊಟ್ಟರೆ ದುಡ್ಡು ಕೊಡ್ತಾರೆ.
ಗಾಡಿಯನ್ನು ಕೊಡಬೇಕು, ಟಿ ವಿ ಎಸ್ ಗಾಡಿಯನ್ನೇ ಹುಲಿಗೆ ರೈಡ್ ಮಾಡಲಿಕ್ಕೆ ನಾವು ಟಿ ವಿ ಎಸ್
ಹೌದು, ಗಾಡಿ.
ಹೌದು, ಶೆಟ್ರು ಕೇಳಿದ್ರಲ್ಲ ಯಾಕೆ ಹೇಗೆ ಅಂತ.
ಗಾಡಿಯನ್ನು ಪ್ರಥಮ ಬಹುಮಾನವನ್ನಾಗಿ ಘೋಷಣೆ ಮಾಡ್ತಾ ಇದ್ದೇವೆ. ಎರಡು ದ್ವಿತೀಯ ಬಹುಮಾನವಾಗಿ ಐವತ್ತು ಸಾವಿರ, ತೃತೀಯ ಬಹುಮಾನವಾಗಿ ಬಹುಮಾನವಾಗಿ ಇಪ್ಪತ್ತೈದು ಸಾವಿರ.
ದ್ವಿತೀಯ ಐವತ್ತು ಸಾವಿರ, ತೃತೀಯ ಐವತ್ತು ಸಾವಿರ, ತೃತೀಯ ಇಪ್ಪತ್ತೈದು ಜಾನಪದ ಮತ್ತು
ಜಾನಪದ ಸ್ಪರ್ಧೆಗೆ ಪ್ರಥಮ ಬಹುಮಾನ ಇಪ್ಪತ್ತೈದು, ಹದಿನೈದು, ಹತ್ತು.
ಇಪ್ಪತ್ತೈದು ಹದಿನೈದು ಹತ್ತು, ಪೌರಾಣಿಕ ಮೂವತ್ತು ಹದಿನೈದು ಹತ್ತು.
ಆಮೇಲೆ ಪೌರಾಣಿಕ ಮೂವತ್ತು, ಹದಿನೈದು, ಹತ್ತು. ನಾವು ಮೂರು ವಿಭಾಗಕ್ಕೆ ವಿಶೇಷವಾದ ಪ್ರಾಶಸ್ತ್ಯ ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದೇವೆ.
ಪ್ರಥಮ ಭಾಗಕ್ಕೆ
ಒಂದು ಜಾನಪದ ಕಲೆ ಉಳಿಯಬೇಕು, ಅದಕ್ಕೋಸ್ಕರ ಪ್ರೋತ್ಸಾಹಕ್ಕೋಸ್ಕರ. ಮತ್ತೊಂದು ಪೌರಾಣಿಕವಾದಂತಹ ವೇಷಗಳ ಒಂದು ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಅದನ್ನು ಪ್ರೋತ್ಸಾಹಿಸೋಕ್ಕೋಸ್ಕರ. ಮತ್ತು ಉಡುಪಿದ್ದೇ ವೈಶಿಷ್ಟ್ಯವಾದಂತಹ ಹುಲಿ ಕುಣಿತ, ಅದರ ಒಂದು ಪ್ರೋತ್ಸಾಹಕ್ಕೋಸ್ಕರ ಈ ಮೂರು ವಿಭಾಗಕ್ಕೆ ನಾವು ಮೂರು ಮೂರು ಬಹುಮಾನಗಳನ್ನು ಕೂಡ ಘೋಷಣೆ ಮಾಡ್ತಾ ಇದ್ದೇವೆ. ಎಲ್ಲ ಭಕ್ತರು ಕೂಡ ಬಹಳ ಉತ್ಸಾಹದಿಂದ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಬೇಕು ಅಂತ ಮರಿಬೇಡಿ.
ಕ್ರೀಡೋತ್ಸವ
ಲಡ್ಡೂತ್ಸವ, ಲಡ್ಡು ಪ್ಲಸ್ ಉತ್ಸವ, ಲಡ್ಡೂತ್ಸವ ಅಂತ ಅಲ್ಲಿ ಗುಣ ಬರುವುದಿಲ್ಲ. ಲಡ್ಡೋತ್ಸವ ಅಂತೇಳಿ ಕೆಲವರು ಬರೀತಾ ಇದ್ದಾರೆ, ಅದೊಂದು ತಪ್ಪು. ಲಡ್ಡೋತ್ಸವ ಅಂತ ಹೇಳಿ ಬರೀಲಿ. ಆಮೇಲೆ ಕ್ರೀಡೋತ್ಸವ ಹದಿನ ಹದಿನೆಂಟಕ್ಕೆ ಕ್ರೀಡೋತ್ಸವ ಇದೆ.
ಆಮೇಲೆ ಹದಿನೆಂಟು
ಆಮೇಲೆ
ಇದು ಡೋಲೋತ್ಸವ, ಗೀತೋತ್ಸವ.
ಡೋಲೋತ್ಸವ, ಗೀತೋತ್ಸವ, ಇಷ್ಟು ಉತ್ಸವಗಳು ನಡೀತಾ ಇದ್ದು ಇದೆಲ್ಲ ಒಂದು ಸಂಭ್ರಮದಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಬೇಕು. ಇದರ ಉತ್ಸವವನ್ನು ಏರ್ಪಾಡು ಮಾಡ್ತೇವೆ. ಅದೇ ರೀತಿ ಗೀತಾಮಂದಿರದಲ್ಲಿ ಕರಕುಶಲ ಪ್ರದರ್ಶನವೂ ನಡೀತಾ ಇದೆ.
ಹೌದು, ಮತ್ತು ಮಾರಾಟ
ಆಮೇಲೆ ಗೀತಾಮಂದಿರದ ಮುಖ್ಯ ಹಾಲ್ನಲ್ಲಿ ಈ ಬಾರಿ ಹೊಸ ರೀತಿಯ ಒಂದು ಕ್ಷೀರ ಸಮುದ್ರ, ಅದು ಹಲೋಗ್ರಾಮದಲ್ಲಿ ಕ್ಷೀರ ಸಮುದ್ರದಲ್ಲಿ ಅನಂತ ಪದ್ಮನಾಭ ತೇಲಾಡುವ ಹಾಗೆ.
ಹಲೋಗ್ರಾಮ್ ಟೆಕ್ನಾಲಜಿ.
ಆಮೇಲೆ ವಿಶ್ವರೂಪ ದರ್ಶನದ್ದು ಒಂದು ಪ್ಲೆನಟೋರಿಯಂದು ಒಂದು
ಪ್ರಾಯೋಗಿಕ
ಪ್ರದರ್ಶನವನ್ನು ಕೂಡ ಇಟ್ಟಿದ್ದೇವೆ. ಇನ್ನು ಆಸಕ್ತರು ಬಂದರೆ ಸಿಲ್ಕ್ ಮತ್ತು ಕೈಮಗ್ಗ ಸೀರೆಗಳ ಪ್ರದರ್ಶನಕ್ಕೂ ಕೂಡ ಅವಕಾಶ ಇದೆ. ಅಲ್ಲಿ ಮಳಿಗೆಗಳನ್ನು ಕೊಡಲಿಕ್ಕೆ ಕೊಡ್ತೇವೆ.
ಸಾಯಂಕಾಲ ಮೂರು ಗಂಟೆಯಿಂದ ನಾಲ್ಕು ಗಂಟೆಗೆ ನಾಲ್ಕು ನಾಲ್ಕುವರೆಗೆ ಉತ್ಸವಾದಿಗಳು. ಅನಂತರ ಸ್ಪರ್ಧೆ ಪ್ರದರ್ಶನ ಮತ್ತೆ ಸ್ಪರ್ಧೆ ರಜಾಂಗಣದಲ್ಲಿ ವೇಷಗಳ ಪ್ರದರ್ಶನ ಮತ್ತು ಸ್ಪರ್ಧೆ. ಇದು ವಿಶೇಷವಾಗಿ ಲೀಲೋತ್ಸವದ ಮಂಗಳವಾರದ ಕಾರ್ಯಕ್ರಮ. ಹಾಗೆ ಇಪ್ಪತ್ತೆಂಟನೇ ತಾರೀಕಿಗೆ ಲೀಲೋತ್ಸವದ ಎಲ್ಲ ಇದು ಸ್ಪರ್ಧೆಗಳ ಬಹುಮಾನ ವಿತರಣೆ. ಇದಕ್ಕೆ ಡಾಕ್ಟರ್ ಎಸ್ ಎಲ್ ಭೈರಪ್ಪ ಅವರು ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ನಮ್ಮಲ್ಲಿ ವಿಶೇಷವಾಗಿ ಶ್ರೀ ಶ್ರೀಗಳವರಿಗೆ ತಮ್ಮ ಎಲ್ಲ ಕಾರ್ಯದಲ್ಲಿ ಇದು ಸಹಕಾರ ನೀಡುವಂತಹ ದಾನಿಗಳಿಗೆ ಆ ದಿವಸ ಕೆಲವೊಂದು ಸನ್ಮಾನ ಕೂಡ ಇಟ್ಕೊಂಡಿದ್ದೇವೆ. ಇದು ಬುಧವಾರ ಇಪ್ಪತ್ತೆಂಟನೇ ತಾರೀಕು. ಹಾಗೆ ಒಂದನೇ ತಾರೀಕು ರವಿವಾರ ಮಾಸೋತ್ಸವದ ಸಮಾರೋಪ ಸಮಾರಂಭ. ಈ ಕಾರ್ಯಕ್ರಮದಲ್ಲಿ ಕೇರಳದ ಗವರ್ನರ್ ಆದ ಆರಿಫ್ ಮೊಹಮ್ಮದ್ ಖಾನ್ ಅವರು ಬರ್ತೇನೆ ಅಂತ ಹೇಳಿ ಒಂದು ಸೂಚನೆ ನೀಡಿದ್ದಾರೆ. ಫೈನಲ್ ಅಂತಿಮ ಅವರ ಕನ್ಫರ್ಮೇಶನ್ ನಿರೀಕ್ಷೆಯಲ್ಲಿದ್ದೇವೆ. ಹಾಗೆ ಉಮಾನಾಥ್ ಕೋಟ್ಯಾನ್, ಐವನ್ ಡಿಸೋಜ, ಮಂಜುನಾಥ್ ಭಂಡಾರಿ ಹೀಗೆ ವಿಶೇಷವಾಗಿ ಕೆಲವೊಂದು ಅತಿಥಿಗಳನ್ನು ಕರೆದಿದ್ದೇವೆ. ಹಾಗೆ ಹರೀಶ್ ಭಟ್ ಪಡಬಿದ್ರಿ ಹಾಗೂ ವೇದಮೂರ್ತಿ ಪ್ರಭಾಕರ್ ಅಡಿಗ ಅವರಿಗೆ ವಿಶೇಷವಾಗಿ ಒಂದು ಶ್ರೀಕೃಷ್ಣ ಅನುಗ್ರಹ ಪ್ರಶಸ್ತಿಯನ್ನು ಕೂಡ ನೀಡುವ. ನಾಲ್ಕು ಗಂಟೆಗೆ ನಾಲ್ಕು ನಾಲ್ಕುವರೆಗೆ ಉತ್ಸವಾದಿಗಳು. ಅನಂತರ ಸ್ಪರ್ಧೆ ಪ್ರದರ್ಶನ ಮತ್ತೆ ಸ್ಪರ್ಧೆ ರಜಾಂಗಣದಲ್ಲಿ ವೇಷಗಳ ಪ್ರದರ್ಶನ ಮತ್ತು ಸ್ಪರ್ಧೆ. ಇದು ವಿಶೇಷವಾಗಿ ಲೀಲೋತ್ಸವದ.